ವಾಟರ್ ಟ್ಯಾಂಕರ್ ಕಳ್ಳಾಟಕ್ಕೆ ಕೊನೆಗೂ ಬ್ರೇಕ್ ಹಾಕಿದೆ ಸರ್ಕಾರ. ಯಾಕಂದ್ರೆ ಹಗಲು ದರೋಡೆ ನಡೀತಾ ಇತ್ತು. ಯಾಕಂದ್ರೆ ಟ್ಯಾಂಕರ್ಗಳು, ಈ ಖಾಸಗಿ ಟ್ಯಾಂಕರ್ಗಳ ಮಾಲೀಕರು ಬೇಕಾಬಿಟ್ಟಿಯಾಗಿ ದರವನ್ನು ವಿಧಿಸ್ತಾ ಇದ್ರು. ಸರ್ಕಾರ ಕೂಡ ಸಭೆಗಳ ಮೇಲೆ ಸಭೆಗಳನ್ನ ಮಾಡ್ತು. ಅಂತೂ ಇಂತೂ ವಾಂಟ್ ವಾಟರ್ ಟ್ಯಾಂಕರ್ ಕಳ್ಳಾಟಕ್ಕೆ ಸರ್ಕಾರ ಬ್ರೇಕ್ ಹಾಕಿದೆ. ಟ್ಯಾಂಕರ್ ನೀರಿಗೆ ದರ ಫಿಕ್ಸ್ ಮಾಡಿ ಆದೇಶವನ್ನು ಹೊರಡಿಸಿದೆ ಜಿಲ್ಲಾಡಳಿತ. ಇದೇ ಫೈನಲ್ ರೇಟ್, ಇನ್ಮೇಲೆ ನೀವು ಬೇಕಾಬಿಟ್ಟಿ ಫಿಕ್ಸ್ ಮಾಡೋ ಹಂಗಿಲ್ಲ. ಟ್ಯಾಂಕರ್ ಮಾಲೀಕರ ಜೊತೆ ಸಭೆ ನಡೆಸಿದ ನಂತರ ಈ ಫಿಕ್ಸ್ ಮಾಡಲಾಗಿದೆ ಈ ದರವನ್ನ. ಅಂತೂ ಇಂತೂ ಸರ್ಕಾರ ಈಗ ಈಗ ನೀರಿಗಾಗಿ ಯಾವ ರೀತಿ ತೊಂದರೆ ಆಗ್ತಾ ಇತ್ತು, ನೀರಿನ ಸಮಸ್ಯೆಗೆ ಬ್ರೇಕ್ ಹಾಕುವಂತಹ ಪ್ರಯತ್ನಗಳ ಜೊತೆಗೆ ಅದರ ದರಕ್ಕೂ ಕೂಡ ಕಡಿವಾಣವನ್ನು ಹಾಕಿದ್ದಾರೆ. ಡಿ ಕೆ ಶಿವಕುಮಾರ್ ಅವರು ಕೂಡ ಸಭೆ ನಡೆಸಿದ್ರು, ಸಿದ್ದರಾಮಯ್ಯ ಕೂಡ ಭಾಗಿಯಾಗಿದ್ರು. ಆರು ಸಾವಿರ ಲೀಟರ್ ಟ್ಯಾಂಕರ್ಗೆ ಆರುನೂರು ರೂಪಾಯಿ ದರ ನಿಗದಿ ಮಾಡಿದ್ದಾರೆ. ಅದು ಐದು ಕಿಲೋಮೀಟರ್ ಒಳಗಡೆ ಮಾತ್ರ. ಹತ್ತು ಕಿಲೋಮೀಟರ್ ಹೋದ್ರೆ ಆರು ಸಾವಿರ ಲೀಟರ್ ಟ್ಯಾಂಕರ್ಗೆ ಏಳ್ನೂರ ಐವತ್ತು ರೂಪಾಯಿ, ಎಂಟು ಸಾವಿರ ಲೀಟರ್ ಟ್ಯಾಂಕರ್ಗೆ ಏಳ್ನೂರು ರೂಪಾಯಿ ದರ ನಿಗದಿ ಮಾಡಿದ್ದಾರೆ. ಅದು ಐದು ಕಿಲೋಮೀಟರ್ ಒಳಗಡೆ. ನೋಡಿ, ಈ ದರ ಇದೆಯಲ್ವಾ, ಸರ್ಕಾರದಿಂದಲೇ ಈ ದರ ಫಿಕ್ಸ್ ಆಗಿದೆ. ಯಾಕಂದ್ರೆ ಹಗಲು ದರೋಡೆ ಥರ ಸುಲಿಗೆ ಮಾಡ್ತಾ ಇದ್ರು ಮಧ್ಯಮ ವರ್ಗದವರು, ಬಡವ್ರಿಗೆ ಕೊಂಡುಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಒಂದು ಏರಿಯಾದಲ್ಲಿ ಒಂದು ನಾಲ್ಕೈದು ಜನ ಫ್ಯಾಮಿಲಿ ಸೇರಿಕೊಂಡು ದುಡ್ಡನ್ನು ಹಾಕಿ ಒಂದು ಟ್ಯಾಂಕರ್ ತರಿಸ್ಕೊಂಡು ಅದರಿಂದ ನೀರು ಸಂಗ್ರಹ ಮಾಡ್ತಾ ಇದ್ರು. ಒಂದೊಂದು ಮನೆಗೆ ಎರಡು ಮೂರು ಕೂಡ ಬರ್ತಾ ಇದೆ ಈಗ ಬೆಂಗಳೂರಿನಲ್ಲಿ. ಅದರಲ್ಲೂ ಯಶವಂತಪುರ, ಬೆಂಗಳೂರು ದಕ್ಷಿಣ, ಯಲಹಂಕ, ಆನೇಕಲ್ಲು ಸುತ್ತಮುತ್ತ ಸಿಕ್ಕಾಪಟ್ಟೆ ನೀರಿನ ಸಮಸ್ಯೆ ಉಂಟಾಗ್ತಾ ಇದೆ. ಕಾವೇರಿ ನೀರು ಕೂಡ ಎರಡು ಎರಡು ವಾರಕ್ಕೆ ಎರಡು ದಿನ ಅಷ್ಟೇ ಬರ್ತಾ ಇರೋದು, ಎರಡು ಮೂರು ದಿನ ಅಷ್ಟೇ. ಈಗ ನೋಡಿ, ಲೀಟ್ರು ಜೊತೆಗೆ ಕಿಲೋಮೀಟ್ರ್ ವ್ಯಾಪ್ತಿ ಇದೆಲ್ಲ ನೋಡಿಕೊಂಡು ರೇಟನ್ನು ಫಿಕ್ಸ್ ಮಾಡಿದರೆ ಹತ್ತು ಕಿಲೋಮೀಟ್ರ್ ಹೋದರೆ ಎಂಟು ಸಾವಿರ ಲೀಟ್ರಿಗೆ ನಿಮಗೆ ಇಲ್ಲಿ ದರವನ್ನು ನಿಗದಿ ಮಾಡಿದ್ದಾರೆ. ಈ ದರಗಳಿಗೆ ಜಿ ಎಸ್ ಟಿ ಸೇರಿದಂತೆ ದರ ಫಿಕ್ಸ್ ಮಾಡಿ ಆದೇಶ add G S T add ಕೂಡ ಆಗುತ್ತೆ. ತಿಂಗಳ ಬಾಡಿಗೆ ಒಪ್ಪಿಕೊಳ್ಳುವವರಿಗೆ ಐದು ಕಿಲೋಮೀಟರ್ಗೆ ಐನೂರ ಹತ್ತು ರೂಪಾಯಿ. ವಾಟರ್ ಟ್ಯಾಂಕರ್ ಕಳ್ಳಾಟಕ್ಕೆ ಅಂತೂ ಇಂತೂ ಸರ್ಕಾರ ಈಗ ಬ್ರೇಕ್ ಹಾಕಿದೆ. ಸಾರ್ವಜನಿಕರು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ರು. ಯಾಕಂದರೆ ಏಳ್ನೂರು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಕೊಡೋವರೆಗೂ ಕೂಡ, ಅಂದರೆ ಸಾವಿರ ರೂಪಾಯಿ ಕೊಟ್ಟು ಕೂಡ ಟ್ಯಾಂಕರ್ನ ನೀರು ಹಾಕಿಸ್ಕೊಂಡಿದ್ದಾರೆ. ಅದು ಐದು ಕಿಲೋಮೀಟರ್ ಹತ್ತು ಕಿಲೋಮೀಟರ್ ಈ ಹಿಂದೆ ಆಗ್ತಾ ಇತ್ತು. ಸಾರ್ವಜನಿಕ ವಲಯದಿಂದಲೂ ಕೂಡ ಬಿ ಬಿ ಎಂ ಪಿಗೆ ಸಾಕಷ್ಟು ದೂರುಗಳಿದ್ವು. ಅಧಿಕಾರಿಗಳು ಇಲ್ಲಿ ಈ ಖಾಸಗಿ ಟ್ಯಾಂಕರ್ ಮಾಲೀಕರ ಜೊತೆ ಒಪ್ಪಂದ ಮಾಡಿಕೊಂಡು ಶಾಮೀಲಾಗಿದ್ದಾರೆ ಅನ್ನೋದು ಆರೋಪ ಆಗಿತ್ತು. ಬಟ್ ಈಗ ಅದೆಲ್ಲದಕ್ಕೂ ಕೂಡ ಸರ್ಕಾರ ಬ್ರೇಕ್ ಹಾಕಿದೆ. ಟ್ಯಾಂಕರ್ ನೀರಿನ ದರ ಯಾರಾದರೂ ನಿಮ್ಗೆ ಜಾಸ್ತಿ ಕೇಳಿದರೆ ಮುಲಾಜಿಲ್ಲದೆ ಅಧಿಕಾರಿಗಳ ಗಮನಕ್ಕೆ ತರಬೇಕು ನೀವು. ಟ್ಯಾಂಕರ್ ಮಾಲೀಕರು ಏಳ್ನೂರು ರೂಪಾಯಿ ಜಾಸ್ತಿ ಕೇಳಿದ್ರಾ ಗಮನಕ್ಕೆ ತನ್ನಿ, ಅದೆಷ್ಟು ಲೀಟರ್ ನೋಡ್ಕೊಳ್ಳಿ.
ನೋಡಿ, ಆದೇಶವನ್ನು ಹೊರಡಿಸ್ಬಿಟ್ಟಿದ್ದಾರೆ. ಎಷ್ಟೆಷ್ಟು ಲೀಟ್ರು, ಎಷ್ಟೆಷ್ಟು ಕಿಲೋಮೀಟರ್ ವ್ಯಾಪ್ತಿ, ಎಷ್ಟೆಷ್ಟು ದರ ನಿಗದಿ ಮಾಡಿದ್ದಾರೆ ಅಂತ. ಹನ್ನೆರಡು ಸಾವಿರ ಲೀಟರ್ ಟ್ಯಾಂಕರ್ಗೆ ಸಾವಿರ ರೂಪಾಯಿ ಆಗುತ್ತೆ, ಐದು ಕಿಲೋಮೀಟರ್ ವ್ಯಾಪ್ತಿಲಿ ಬರೋದು. ಅದೇ ಹನ್ನೆರಡು ಸಾವಿರ ಲೀಟರ್ ಟ್ಯಾಂಕರು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ, ಹತ್ತು ಕಿಲೋಮೀಟರ್ ವ್ಯಾಪ್ತಿ. ಅಂದರೆ ಅಲ್ಲಿ ನೋಡಿ ಕಿಲೋಮೀಟರ್ ವ್ಯಾಪ್ತಿ ಕೂಡ ನೋಡಬೇಕಾಗತ್ತೆ ನೀವು. ಆರು ಸಾವಿರ ಲೀಟರ್ ಟ್ಯಾಂಕರು ಆರುನೂರು ರೂಪಾಯಿ ಆಗುತ್ತೆ, ಐದು ಕಿಲೋಮೀಟರ್ ಒಳಗಡೆ ಇರಬೇಕು ಟ್ಯಾಂಕರ್ದು ನಿಮ್ಮನೆ. ಆರು ಸಾವಿರ ಲೀಟರ್ ಟ್ಯಾಂಕರ್ ಅದೇ ಏಳ್ನೂರ ಐವತ್ತು ರೂಪಾಯಿ ಜಾಸ್ತಿ ಈಗ, ಯಾಕಂದರೆ ಹತ್ತು ಕಿಲೋಮೀಟರ್ಸ್ ಅಲ್ಲಿ ಅಲ್ಲಿ ಅಲ್ಲಿಂದ ಬರಬೇಕಲ್ವ, ಅವ್ರದ್ದು ಡೀಸೆಲ್ ಚಾರ್ಜ್ ಎಲ್ಲ ಆ್ಯಡ್ ಆಗುತ್ತೆ. ಎಂಟು ಸಾವಿರ ಲೀಟ್ರು ಟ್ಯಾಂಕರು ಏಳ್ನೂರು ರೂಪಾಯಿ ಆಗುತ್ತೆ, ಐದು ಕಿಲೋಮೀಟರ್ ಒಳಗಡೆ ಇರಬೇಕು ನಿಮ್ಮ ಮನೆ ಟ್ಯಾಂಕರ್ದು. ಎಂಟು ಸಾವಿರ ಲೀಟ್ರು ಟ್ಯಾಂಕರು ಎಂಟುನೂರ ಐವತ್ತು ರೂಪಾಯಿ, ಆದರೆ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಜಾಸ್ತಿ ಆಗಿದೆ. ಈಗ ನಿಮಗೇನು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಎಲ್ಲ ಕೊಡ್ತಾ ಇದ್ದಾರಲ್ವ, ಸೇಮ್ ಟು ಸೇಮ್ ರೇಟು, ಅದರಲ್ಲಿ ಜಾಸ್ತಿ ಏನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ ನಮಗೆ. ಈಗ ಸರ್ಕಾರ ರೇಟ್ ಫಿಕ್ಸ್ ಮಾಡೋದಕ್ಕಿಂತ ಮುಂಚೆ ಕೂಡ ಇದೇ ರೇಟ್ಗೆ ಅಲ್ಲಿ ನೀರನ್ನು ಬಂದು ಸರಬರಾಜು ಮಾಡ್ತಾ ಇದ್ದರು ಖಾಸಗಿ ಟ್ಯಾಂಕರ್ ಮಾಲೀಕರು. ಈಗ ಸಾಕಷ್ಟು ಸುತ್ತಿನ ಸಭೆಗಳಾದಮೇಲೆ ಖಡಕ್ ಆದೇಶವನ್ನು ಮಾಡಿದ್ದಾರೆ. ಇದರ ಪ್ರಕಾರನೇ ಹೋಗ್ಬೇಕು, ಯಥಾ ಪ್ರಕಾರ. ನೀವು ಅಷ್ಟೇ ಸಾರ್ವಜನಿಕರು ಒಂದು ಟ್ಯಾಂಕರ್ಗೇನೋ ನೀವು ಆರ್ಡರ್ ಮಾಡಿದ್ರಲ್ಲಿ ಹೇಳಿದ್ರಿ, ಅವ್ನು ಬಂದ ನೀರು ಹಾಕ್ದ, ಆರುನೂರು ರೂಪಾಯಿ ಕಿಲೋಮೀಟ್ರ್ ವ್ಯಾಪ್ತಿ ನೋಡ್ಕೊಳ್ಳಿ, ಐದು ಕಿಲೋಮೀಟ್ರ್ ಇದೆಯಾ ನಿಮ್ಮ ಮನೆಗೂ ಆ ಟ್ಯಾಂಕರ್ ಬರೋದಕ್ಕೂ ಲೆಕ್ಕ ಹಾಕಬೇಕು ನೀವು. ಹತ್ತು ಕಿಲೋಮೀಟ್ರ್ ಇದೆಯಾ ಜಾಸ್ತಿ ತಗೋತಾರಲ್ಲಿ ನೂರು ನೂರೈವತ್ತು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ ಆಗುತ್ತೆ, ಎಂಟುನೂರು ರೂಪಾಯಿ ಆಗುತ್ತೆ. ಐದು ಕಿಲೋಮೀಟ್ರ್ ಒಳಗಡೆ ಇದ್ದರೆ ಆರುನೂರು ರೂಪಾಯಿ. ಹಾಗಾಗಿನೇ ನೋಡಿ ಇದು ಸಾರ್ವಜನಿಕರಿಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇತ್ತು. ಈಗ ಅಲ್ಲಿ ದುಡ್ಡಿದು ಇರುವಂಥವ್ರು ಹೇಗೋ ತೆಗೆದುಕೊಳ್ತಾರೆ, ಆದರೆ ಮಧ್ಯಮ ವರ್ಗದವರು ಪಾಪ ಒಂದು ವಠಾರದಲ್ಲಿ ಒಂದು ಹತ್ತರಿಂದ ಹದಿನೈದು ಕುಟುಂಬಗಳು ದುಡ್ಡು ಹಾಕಿ ನೀರನ್ನು ತರಿಸ್ಕೊಳ್ಳುವಂಥ ಕೆಲಸ ಏನು ಮಾಡ್ತಿದ್ದಾರೆ ಬೆಂಗಳೂರಿನಲ್ಲಿ. ಈಗಾಗಲೇ ನೀರಿಗಾಗಿ ಹಾಹಾಕಾರ ಶುರುವಾಗ್ಬಿಟ್ಟಿದೆ, ಬೋರ್ವೆಲ್ಗಳು ಬತ್ತಿ ಹೋಗಿದ್ದಾವೆ. ಬಟ್ ಈಗ ಈ ಖಾಸಗಿ ಟ್ಯಾಂಕರ್ ಮಾಲೀಕರಿಗೆ ಸಿಗುವಂಥ ನೀರು ಬಿ ಬಿ ಎಂ ಪಿ ಅಧಿಕಾರಿಗಳಿಗೆ ಯಾಕೆ ಸಿಗ್ತಾ ಇಲ್ಲ ಅನ್ನೋದೇ ಪ್ರಶ್ನೆ. ಈ ಕೊಳವೆ ಬಾವಿ ಮೂಲಕನೇ ನೀರು ತರ್ತಾ ಇರೋದು ಇವರು. ಬಿ ಬಿ ಎಂ ಪಿ ನೀರು ಸರಬರಾಜು ಮಾಡುವಂಥ ಜವಾಬ್ದಾರಿ ಹೊತ್ಕೊಂಡಿದೆ, ಅವ್ರಿಗೆ ನೀರು ಸಿಗ್ತಾ ಇದೆ, ಇಲ್ಲಿ ನಮ್ಮ ಅಧಿಕಾರಿಗಳಿಗೆ ನೀರು ಸಿಗ್ತಾ ಇಲ್ಲ. ಇದೇ ಅನುಮಾನಕ್ಕೆ ಕಾರಣ ಆಗಿತ್ತು. ಹಾಗಾಗಿನೇ ಈಗ ದರವನ್ನು ಫಿಕ್ಸ್ ಮಾಡಿಬಿಟ್ಟಿದ್ದಾರೆ. ಬೇಕಾದರೆ ನೀವು ನೋಟ್ ಮಾಡಿ ಇಟ್ಕೊಳ್ಳಿ, ಯಾಕಂದರೆ ಇದು ನಿರಂತರವಾಗಿ ಬೇಸಿಗೆ ಮುಗಿಯೋವರೆಗೂ ನಿಮ್ಗೆ ಬೇಕಾಗುತ್ತೆ. ಎರಡು ಎರಡು ತಿಂಗಳಂತೂ ನೀವು ಇದನ್ನು ಫಾಲೋ ಮಾಡಲೇಬೇಕಾಗತ್ತೆ. ಅಂತರ್ಜಲ ಮಟ್ಟ ಕುಸಿದಿದೆ, ಬೋರ್ವೆಲ್ ನೀರಿಲ್ಲ, ಕಾವೇರಿ ನೀರು ಬರ್ತಾ ಇಲ್ಲ. ಹಾಗಾಗಿ ಟ್ಯಾಂಕರ್ ನೀರೇ ಗತಿ ಈಗ ಬೆಂಗಳೂರಿಗರಿಗೆ. ಆರುನೂರು ರೂಪಾಯಿ ದರ ನಿಗದಿ ಮಾಡಿದ್ದಾರೆ ಆರು ಸಾವಿರ ಲೀಟರ್ ಟ್ಯಾಂಕರ್ಗೆ. ಅದು ಐದು ಕಿಲೋಮೀಟರ್ ಒಳಗಡೆ ಇರಬೇಕು.
ಮತ್ತೇನಾದರೂ ಹತ್ತು ಕಿಲೋಮೀಟರ್ ಆಯಿತಂದರೆ ಅಲ್ಲಿ ಏಳ್ನೂರ ಐವತ್ತು ರೂಪಾಯಿ, ನೂರ ಐವತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಹಾಗಾಗಿನೇ ಈ ದರಕ್ಕಿಂತ ಯಾರಾದರೂ ನಿಮಗೆ ಜಾಸ್ತಿ ಕೇಳೋಕೆ ಮುಂದಾದರೆ ನೀವು ನಿಮ್ಮ ವ್ಯಾಪ್ತಿ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಮತ್ತಷ್ಟು ಮಾಹಿತಿ ಕಾರ್ತಿಕ್ ನೀಡ್ತಾರೆ. ಕಾರ್ತಿಕ್, ಹಗಲು ದರೋಡೆ ನಡೀತಾ ಇದೆ, ಸುಲಿಗೆ ಮಾಡ್ತಿದ್ದಾರೆ ಅನ್ನುವಂಥ ಆರೋಪ ಸಾರ್ವಜನಿಕರೇ ಮಾಡ್ತಾ ಇದ್ರು ಈ ಖಾಸಗಿ ಟ್ಯಾಂಕರ್ ಮಾಲೀಕರ ವಿರುದ್ಧ. ಈಗ ಸರ್ಕಾರ ಈ ಒಂದು ದರ ಫಿಕ್ಸ್ ಮಾಡಿರುವುದು ಇದೆಷ್ಟರ ಮಟ್ಟಿಗೆ ಅನುಕೂಲ ಆಗುತ್ತೆ, ಈ ಈ ಮೂಲಕ ಯಾವ ರೀತಿ ನೀರು ತರಿಸ್ಕೊಳ್ಬೋದು, ಹೇಗೆಲ್ಲ ಅನ್ವಯವಾಗುತ್ತೆ ಅಂತ ಇದು?
ಖಂಡಿತ ಪ್ರಭು, ಏನು ಬೇಸಿಗೆ ಆರಂಭದಲ್ಲಿಯೇ ಬೆಂಗಳೂರಿಗೆ ಒಂದು ನೀರಿನ ಕೊರತೆ ಉಂಟಾಗಿತ್ತು. ಎಲ್ಲಾ ಕಡೆಯೂ ಕೂಡ ನೀರಿಗೆ ಕೊರತೆ ಉಂಟಾಗಿ ಟ್ಯಾಂಕರ್ ಮಾಫಿಯಾವೇ ಬೇರು ಬಿಟ್ಟಿತ್ತು. ಯಾಕಂದ್ರೆ ಟ್ಯಾಂಕರ್ ನೀರನ್ನ ಅವಲಂಬಿಸಿ ಅವಲಂಬಿಸಿದ್ರು ಜನ. ಯಾಕಂದ್ರೆ ಈ ಬೋರ್ವೆಲ್ಗಳಲ್ಲಿ ನೀರಿರಲಿಲ್ಲ, ಕಾವೇರಿ ನೀರು ಸರಿಯಾಗಿ ಸಮರ್ಪಕವಾಗಿ ಬರ್ತಾ ಇರಲಿಲ್ಲ. ಹೀಗಾಗಿ ಸಮಸ್ಯೆಗಳು ಉಂಟಾಗಿತ್ತು. ಟ್ಯಾಂಕರ್ ನೀರನ್ನ ಅನಿವಾರ್ಯವಾಗಿ ತೆಗೆದುಕೊಳ್ಳುವಂತ ಒಂದು ಕೆಲಸಗಳಾಗ್ತಾ ಇತ್ತು, ಅನಿವಾರ್ಯತೆ ಉಂಟಾಗಿತ್ತು. ಹೀಗಾಗಿ ಟ್ಯಾಂಕರ್ನವರು ಕೂಡ ಈ ಬೇಡಿಕೆ ಹೆಚ್ಚಾದಂತೆ ಏಕಾಏಕಿ ಈ ಒಂದು ದರವನ್ನ, ಹಿಂದೆ ಐದ್ನೂರು ರೂಪಾಯಿ ಇದ್ದಂತ ದರವನ್ನ ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಈ ರೀತಿಯಾಗಿ ಹೆಚ್ಚಳ ಮಾಡ್ತಾ ಇದ್ರು. ಅದಕ್ಕೆ ಬ್ರೇಕ್ ಹಾಕ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರವು ಕೂಡ ಸಾಕಷ್ಟು ಪರಿಶ್ರಮವನ್ನು ಹಾಕಿತ್ತು. ಬಿಬಿಎಂಪಿ, ಜಲಮಂಡಳಿ ಜೊತೆಗೆ ಬೆಂಗಳೂರು ಜಿಲ್ಲಾಧಿಕಾರಿಗಳು ಎಲ್ಲರೂ ಕೂಡ ಸೇರಿ ಈ ಬಗ್ಗೆ ಸಾಲು ಸಾಲು ಸಭೆಗಳನ್ನ ಮಾಡಿದ್ರು. ಸಭೆಯ ನಂತರದಲ್ಲಿ ಡಿ ಕೆ ಶಿವಕುಮಾರ್ ಕೂಡ ಒಂದು ಮಹತ್ವದ ಸಭೆಯನ್ನ ಬಿಬಿಎಂಪಿಯಲ್ಲಿ ಮಾಡಿದ್ರು. ಆ ಸಭೆಯಲ್ಲಿ ತೆಗೆದುಕೊಂಡ ನಿರ್ಣಯದಂತೆ ಟ್ಯಾಂಕರ್ನವರಿಗೆ ಮಾರ್ಚ್ ಏಳರವರೆಗೂ ಕೂಡ ಅವಕಾಶವನ್ನ ಕೊಡಲಾಗಿತ್ತು, ನೀವು ನೋಂದಣಿಯನ್ನ ಮಾಡ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ. ಜೊತೆಗೆ ಈಗಾಗಲೇ ಇವತ್ತು ದರ ನಿಗದಿಯನ್ನು ಕೂಡ ಜಿಲ್ಲಾಧಿಕಾರಿಗಳು ಪ್ರಕಟಿಸಿರುವಂತದ್ದು. ನೀವು ಆರ್ ಸಾವಿರ ಲೀಟರ್ನ ಟ್ಯಾಂಕರ್ಗೆ ನಿಮ್ಗೆ ಐದು ಪ್ರತಿ ಐದು ಕಿಲೋಮೀಟರ್ಗೆ ಆರ್ನೂರು ರೂಪಾಯಿಯನ್ನ ಈ ನಿಗದಿ ಮಾಡಲಾಗಿದೆ. ಜೊತೆಗೆ ಅದೇ ಆರ್ ಸಾವಿರ ಲೀಟರ್ ಟ್ಯಾಂಕರ್ಗೆ ಏಳ್ನೂರ ಐವತ್ತು ರೂಪಾಯಿಯನ್ನ ಹತ್ತು ಕಿಲೋಮೀಟರ್ ವರೆಗೆ, ಅಂದ್ರೆ ಐದು ಮತ್ತು ಹತ್ತು ಕಿಲೋಮೀಟರ್ಗೆ ಅನುಪಾತವಾಗಿ ಈಗ ದರ ನಿಗದಿಯನ್ನ ಮಾಡಿದ್ದಾರೆ. ಜೊತೆಗೆ ಇದನ್ನ ಎಷ್ಟರ ಮಟ್ಟಿಗೆ ಟ್ಯಾಂಕರ್ನ ಮಾಲೀಕರು ಮುಂದೆ ಓಡಿಸ್ಕೊಂಡು ಹೋಗ್ತಾರೆ, ಇದರ ಸರ್ಕಾರ ಫಿಕ್ಸ್ ಮಾಡಿದಂತ ದರವನ್ನೇ ತೆಗೆದುಕೊಳ್ತಾರೆ ಅನ್ನುವಂತ ಒಂದು ಪ್ರಶ್ನೆಯು ಮೂಡಿದೆ. ಜೊತೆಗೆ ಈಗಾಗಲೇ ಅಧಿಕಾರಿಗಳ ನೇಮಕವನ್ನು ಕೂಡ ಮಾಡಲಾಗಿದೆ. ಯಾರ್ಯಾರು ಈ ಒಂದು ಟ್ಯಾಂಕರ್ನವರು ಸರ್ಕಾರ ನಿಗದಿ ಮಾಡಿದಂತ ದರಕ್ಕಿಂತ ಹೆಚ್ಚಿನ ದರವನ್ನೇನಾದ್ರೂ ಆ ನಿಗದಿ ಮಾಡಿದ್ರೆ, ಹೆಚ್ಚಿನ ಹೆಚ್ಚಿನ ದರವನ್ನೇನಾದ್ರು ವಸೂಲಿ ಮಾಡುವುದನ್ನು ಕಂಡು ಬಂದ್ರೆ ಅಂತ ಟ್ಯಾಂಕರ್ಗಳನ್ನ ವಶಕ್ಕೆ ಪಡೆಯುವಂತಿರ್ಬೋದು, ಅಂತ ಟ್ಯಾಂಕರ್ಗಳ ಮಾಫಿಯಾವನ್ನ ಅಂದ್ರೆ ಸೀಸ್ ಮಾಡುವಂತ ಕೆಲಸವನ್ನು ಕೂಡ ಮಾಡೋದಕ್ಕೂ ಈಗಾಗಲೇ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತ. ಜೊತೆ ಸ್ಪಷ್ಟವಾಗಿ ಸರ್ಕಾರ ತನ್ನ ಸಂದೇಶವನ್ನ ಟ್ಯಾಂಕರ್ ಮಾಲೀಕರಿಗೆ ಕಳಿಸಿರುವಂತದ್ದು, ನೀವು ನಾವು ನಿಗದಿ ಮಾಡಿರುವಂತಹ ಒಂದು ಹಣವನ್ನೇ ತೆಗೆದುಕೊಳ್ಬೇಕು, ಯಾವ್ದು ಯಾರಿಗೂ ಕೂಡ ಹೆಚ್ಚಿನ ದರವನ್ನ ತೆಗೆದುಕೊಳ್ಬಾರ್ದು ಅನ್ನುವಂತ ಒಂದು ಸ್ಪಷ್ಟವಾದಂತ ಒಂದು ಸಂದೇಶವನ್ನು ಕೂಡ ಕಳಿಸಿತ್ತು. ಇವತ್ತು ಜಿಲ್ಲಾಧಿಕಾರಿಗಳು ದರ ನಿಗದಿ ಮಾಡಿ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿರುವಂತದ್ದು. ಪ್ರಭು.
Thank you Karthik ತಮ್ಮೆಲ್ಲ ಮಾಹಿತಿಗಾಗಿ.